ನವರಸ ಭರಿತೆಗೆ ನವರತ್ನ ಖಚಿತೆಗೆ ಬರುವ ಭವಾನಿಯ ಚರಣಕ್ಕೆ ಮಣಿದು ಶಾರದೆ ಕರುಣದಿ ಬೇಡುವೆ ವರಗಳ ತೋರೆ ಬುದ್ಧಿಯನು. ನವನಿಧಿಗಿತ್ತನ ಭೂಮಿಗೊಡೆಯ ತನ್ನ ಮುದ್ದಿನ ಪಟ್ಟದ ರಾಣಿಗೆ ಈಗ ಇಟ್ಟಾಭರಣವ ವಿವರಿಸೇಳುವೆ ಲಾಲಿಸಿ ಕೇಳಿ ಜನರೆಲ್ಲ. ಮಂಗಲಂ ಜಯ ಮಂಗಲ. ಮಾತೆಗೆ ವೀರ ಮುದ್ರಿಕೆ ಮಂಟಿಕೆಯೋ ಹಸ್ತಕ್ಕೆ ಕಡಗ ಕಾಲುಂಗುರ ಪಿಲ್ಲಿ ಬೆರಳಿಗೆ ಇಟ್ಟು ದೇವಿಯ ಶೃಂಗರಿಸೆ. ಕಾಲಂದಿಗೆ ನೌಪುರಿ ಪೈಜಣಿಯು ಗಿಲು ಗಿಲು ಕೆಂಬ ಹೆಜ್ಜೆಗಗ್ಗರವು ಕಾಲ ಸರಪುಳಿ ಬಂಗಾರವನಿಟ್ಟರೆ ಪಾದ ಪದ್ಮಂಗಳಿಗೆ ಜೈ ಜಯ ಜೈ ಮಂಗಲ. ಹೊಸ ಪರಿಶೀರೆ ಶರಗಿನ ಜರಿಯೊಳೆಯೇ ನೆರಿ ಹಿಡಿದುಡಿಸಿ ಬೆಳಗಿ ನಿಮ್ದೇವಿಗೆ ಕಂಚುಕದಂಚ ಕಾಂತೆ ಮಹಾಲಕ್ಷ್ಮಿಗೆ ರೇಷ್ಮೆ ಕುಪ್ಪುಸ ತೊಡಿಸೆ. ನಾಗಾಭರಣ ಉಡಿಗಂಟಿ ಸರಪಳಿಯೋ ಚಿನ್ನದೊಡ್ಯಾಣದರೆಡೆಯೋಳೊಪ್ಪುವ ತಾಯತ ಸರಪುಳಿ ಇಡಿಸಿ ಶೃಂಗರಿಸಿದ ತೇಜೋಮಯಳಿಗೆ ಜೈ ಜಯ ಜೈ ಮಂಗಲ. ಉಂಗುರ ಹವಳ್ ಪಾಟ್ಲಿ ದ್ವಾರ್ಯ ಮುಂಗೈಗೆ ಮುತ್ತಿನ ದಂಡೆ ಕುರುಜ ತಿಟ್ಟ ಸರಿಗೆ ಕಂಠಕ್ಕೆ ಒಪ್ಪುವ ಚಿನ್ನಕವನಿಟ್ಟು ಪಣೆಗೆ ತಿಲಕವಿಟ್ಟು ಜಡೆಯ ಬಂಗಾರವ ಹೆರಳೊಳಗಿಟ್ಟು ಮುತ್ತಿನ ಮೊಲಕನು ಮುಂದೆಲೆಗಿಟ್ಟು ಸುರುಗುರಳಿಗೆ ಕೆನ್ನೆ ಸರಪಳಿ ಇಟ್ಟು ಸೋಲ್ ಮುಡಿಯೊಳು ಮೃಡಸತಿಗೆ ಜೈ ಜಯ ಜೈ ಮಂಗಲ. ಹೊನ್ನಬುಗುಡಿಯೋ ಮುತ್ತಿನ ಸರಪುಳಿಯೋ ಬುರುಜು ಬೌಲಿಯೋರು ಕನ್ನಡಿಯೋ ಕದಪಿಲಿ ಪ್ರತಿಬಿಂಬ ತೋರುವುದು ವಾಲೆ ಹೊನ್ನ ಬಳೆಯೋ ಕಟ್ಟು ಬಳೆಯೋ ಮುತ್ತಿನ ಬಳೆಯೋ ರನ್ನದ ತೋಳ್ಬಳೆ ಭುಜ ಕೀರ್ತಿಗಳು ಪರಿ ಪರಿ ಬಳೆಗಳ ಇಟ್ಟು ಶೃಂಗರಿಸಿದ ಶಂಕರನ ಸತಿಗೆ ಜೈ ಜಯ ಜೈ ಮಂಗಲ. ಶಂಖಸರವೋ ಕಂಠಸರವೋ ಪಂಚ ಸರವಳ ಸರವು ದಿವ್ಯಸ್ವರ ಏಕಾವಳಿ ಗುಂಡಿನ ಸರ ಪೆಂಡ್ಯದ ಸರಹೊಳಿಯೇ. ಹೊಂಬಣ್ಣದ ಸರ ಮೋನ್ಮಲೆಯ ಮುತ್ತಿನ ಸಿರಿವೇಣಾಕ್ಷಿಗೆ ಬೇಗ. ನಕ್ಷತ್ರದ ಸರಗಳನ್ನು ಇಟ್ಟು ದೇವಿಯ ಶೃಂಗರಿಸೆ. ಜೈ ಜಯ ಜೈ ಮಂಗಲ. ಖಡ್ಗವ ಪೋಲುವ ಜಡೆಯೊಳು ರಾಟೆ ಜಡೆಯೊಳು ಚೌಲಿ ತುಂಬು ನಗರ ಹೆಡೆಯು. ಅರಳಿದ ಮಲ್ಲಿಗೆ ನಾಗ ಸಂಪಿಗೆಯೋ ಅರಳಿದ ಕ್ಯಾದಿಗೆಯೋ. ಪರಿಮಳ ಕೆರಗುವ ಮರಿದುಂಬೆಗಳು ಝಣಿ ಝಣಿರೆನ್ನುತ ಝೇಂಕರಿಸುತ್ತಲೇ. ನೀಲಮಾಣಿಕಧ್ವಜ್ರ ಹರಳ ಕಿರೀಟವ ಇಡಿಸಿ ಶೃಂಗರಿಸಿದರೆ. ಜೈ ಜಯ ಜೈ ಮಂಗಲ.